Hello dynamic traders, welcome back. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ವಿಡಿಯೋಗೊಂದು ಲೈಕ್ ಮಾಡಿ ಹಾಗೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ತುಂಬ ದಿನದಿಂದ ಕಾರಣಾಂತರಗಳಿಂದ ನಾನು ವಿಡಿಯೋನ ಮಾಡೋಕ್ಕಾಗಿರಲಿಲ್ಲ. ಕಾರಣ ಇಷ್ಟೇ, ಸ್ವಲ್ಪ ಆರೋಗ್ಯದ ಸಮಸ್ಯೆ ಇತ್ತು ಮತ್ತು ಡೈನಾಮಿಕ್ ಲೈವ್ದು ನಮ್ಮದು ಸಬ್ಸ್ಕ್ರಿಪ್ಷನ್ ಕ್ಲೋಸ್ ಆಗಿತ್ತು. ಸೊ ನಿಮಗೆ ಗೊತ್ತಿರೋ ಹಾಗೆ ಡೈನಾಮಿಕ್ ಲೈವ್ ಏನಿದೆ ಇದು, ಸೊ ಇದನ್ನು ನಾವು ಸಬ್ಸ್ಕ್ರಿಪ್ಷನ್ ವೈಸ್ ನಾವು ಯೂಸ್ ಮಾಡ್ತಾ ಹೋಗಬೇಕಾಗುತ್ತೆ. 3 ತಿಂಗಳಿಗಿಷ್ಟು, 6 ತಿಂಗಳಿಗಿಷ್ಟು ಅಂತೇಳಿ ನಾವು ಅಮೌಂಟನ್ನು ಪೇ ಮಾಡಿ ಇದನ್ನು ಯೂಸ್ ಮಾಡ್ತಾ ಹೋಗಬೇಕಾಗುತ್ತೆ. ಸೊ ಜೊತೆಗೆ ನನಗೆ ಹೆಲ್ತ್ ಕೂಡ ಸ್ವಲ್ಪ ಇಶ್ಯೂ ಇದ್ದಿದ್ದರಿಂದ ನಾನು ಇದನ್ನು ರಿನ್ಯೂವಲ್ ಕೂಡ ಮಾಡ್ಕೊಳ್ಳಿಲ್ಲ. ಜೊತೆಗೆ ನಾನು ವಿಡಿಯೋ ಕೂಡ ಯಾವುದೇ ವಿಡಿಯೋನೂ ಕೂಡ ಮಾಡೋಕ್ಕಾಗಲಿಲ್ಲ. ಸೊ ಇನ್ನು ಮುಂದೆ ನಾನು ಡೈನಾಮಿಕ್ ಸಿಸ್ಟಮಲ್ಲಿ ನಾನು ವಿಡಿಯೋನ ಮಾಡ್ತಾ ಹೋಗ್ತೀನಿ. ಸೊ ಇನ್ನು ಮುಂದೆ ನಮ್ಮ ಒಂದು ಚಾನಲ್ನಲ್ಲಿ Dynamic System ಮೇಲೆ ನಮಗೆ ಕೆಲವೊಂದು ವೀಡಿಯೋಸ್ಗಳು ಬರ್ತಾ ಹೋಗುತ್ತೆ. ಏನಿದು ಈ Dynamic System ಅಂದರೆ ಏನು ಅಂತ ನೀವು ಕೇಳ್ಬೋದು. ನೋಡಿ, ಡೈನಾಮಿಕ್ ಲೈವ್ ಮತ್ತು ಡೈನಾಮಿಕ್ ಸಿಸ್ಟಮ್ಗೂ ಕೂಡ ಏನು ಡಿಫ್ರೆನ್ಸ್ ಅಂತ ನೀವು ಕೇಳಿದ್ರೆ, ಈ ಡೈನಾಮಿಕ್ ಲೈವಲ್ಲಿ ನಮಗೆ ಮಿನಿಮಮ್ 5 ಮಿನಿಟ್ಸ್ ಕ್ಯಾಂಡಲಿಂದ 30 minutes candle, 1 hour candle, so ಈ ರೀತಿ ಎಲ್ಲ ಕ್ಯಾಂಡಲ್ಸ್ಗಳಿತ್ತು. ಬಟ್ ಈ ಒಂದು ಡೈನಾಮಿಕ್ ಸಿಸ್ಟಮಲ್ಲಿ ನಮಗೆ ಮಿನಿಮಮ್ ಕ್ಯಾಂಡಲೇ ಬಂದು 1 ಡೇ ಕ್ಯಾಂಡಲ್ ಆಗಿರುತ್ತೆ. ಅಂದರೆ ನಮಗೆ ಒಂದು ದಿನಕ್ಕೆ ಒಂದು ಕ್ಯಾಂಡಲ್ ಮಾತ್ರ ಇರುತ್ತೆ. ಡೈನಾಮಿಕ್ ಲೈವ್ ರೀತಿ ನಮಗೆ 5 ಮಿನಿಟ್ಸ್ ಆಗಲಿ, 10 ಮಿನಿಟ್ಸ್ ಆಗಲಿ ಅಥವಾ 1 ಅವರ್ ಕ್ಯಾಂಡಲ್ ಆಗಲಿ ಇರೋದಿಲ್ಲ. ಸೊ ನಾಳೆ ನಿಮಗೆ ಈ ಒಂದು Dynamic System ಮೇಲೆ ಒಂದು ವಿಡಿಯೋನ ಮಾಡ್ತೀನಿ. ಸೊ ಆವಾಗಲೂ ಕೂಡ ನಿಮಗೆ ಈ Dynamic System ಅಂದರೆ ಏನು ಅಂತ ಕ್ಲಿಯರಾಗಿ ಅರ್ಥ ಆಗುತ್ತೆ. ಅಂದರೆ ನೀವು ಕೇಳ್ಬೋದು, ಈ ಒಂದು ಡೈನಾಮಿಕ್ ಸಿಸ್ಟಮ್ನ ಇಟ್ಕೊಂಡು ಟ್ರೇಡಿಂಗನ್ನು ಕೂಡ ಮಾಡ್ಬೋದಾ ಅಂತ ನೀವು ಕೇಳ್ಬೋದು. ಖಂಡಿತವಾಗ್ಲೂ ಕೂಡ ಟ್ರೇಡಿಂಗನ್ನು ಮಾಡ್ಬೋದು. ಕೆಲವೊಂದು ರೇಂಜ್ ವ್ಯಾಲ್ಯೂಸನ್ನು ಇಟ್ಕೊಂಡು ನಾವು ಟ್ರೇಡಿಂಗನ್ನು ಮಾಡ್ಬೋದು. ಬಟ್ ಇದರಲ್ಲಿ ಏನಂದರೆ ಬೆಟರ್ ನಾನು ಹೇಳೋದು, ಈ ಇನ್ವೆಸ್ಟ್ಮೆಂಟ್ ಪರ್ಪಸ್ಗೆ ನಾವು ಡೈನಾಮಿಕ್ ಸಿಸ್ಟಮನ್ನು ಯೂಸ್ ಮಾಡಿಕೊಂಡ್ರೆ ಖಂಡಿತವಾಗ್ಲೂ ಕೂಡ ತುಂಬ ಎಫೆಕ್ಟಿವ್ ಆಗಿ ವರ್ಕ್ ಆಗುತ್ತೆ ಅನ್ನೋದು ನನ್ನ ಒಂದು ವೈಯಕ್ತಿಕ ಅನಿಸಿಕೆಯಾಗಿರುತ್ತೆ. ಸೊ ಹಾಗಂತೇಳಿ ಟ್ರೇಡಿಂಗ್ ಮಾಡೋಕ್ಕಾಗಲ್ಲ ಅಂದರೆ ಟ್ರೇಡಿಂಗು ಕೂಡ ಮಾಡ್ಬೋದು. ಸೊ ನಾವು ಪ್ರೀವಿಯಸ್ ವೀಡಿಯೋನಲ್ಲಿ ಏನು ಯೂಸ್ ಮಾಡ್ತಾ ಇದ್ವಿ, ಈ ಒಂದು ಡೈನಾಮಿಕ್ ಲೈವ್ ಏನಿತ್ತು ಇದು ತುಂಬ ಎಫೆಕ್ಟಿವ್ ಆಗಿ ನಮಗೆ ಟ್ರೇಡಿಂಗ್ ಪರ್ಪಸ್ಗೋಸ್ಕರ ಯೂಸ್ ಆಗ್ತಾ ಇತ್ತು. ಬಟ್ ಡೈನಾಮಿಕ್ ಸಿಸ್ಟಮು ಕೂಡ ಯೂಸ್ ಆಗುತ್ತೆ. ಬಟ್ ಇದರ ಬೆಟರ್ ಇನ್ವೆಸ್ಟ್ಮೆಂಟ್ ಪರ್ಪಸ್ಗೋಸ್ಕರ ಈ ಒಂದು ಡೈನಾಮಿಕ್ ಸಿಸ್ಟಮನ್ನು ಯೂಸ್ ಮಾಡೋದ್ರಿಂದ ಇನ್ನೂ ಒಂದು ವೆಲ್ತ್ ಕ್ರಿಯೇಷನ್ ಚೆನ್ನಾಗಾಗುತ್ತೆ. ಸೊ ಈ ಎಲ್ಲ ಅಪ್ಡೇಟನ್ನು ತಿಳಿಸೋದಕ್ಕೋಸ್ಕರ ನಾನು ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ನಾಳೆಯಿಂದ ಈ ಒಂದು Dynamic System ಮೇಲೆ ಕೆಲವೊಂದು ವೀಡಿಯೋಸ್ಗಳು ಬರ್ತಾ ಹೋಗುತ್ತೆ. ಸೊ ನಿಮಗೆ ಯಾವೆಲ್ಲ ಸ್ಟಾಕ್ಸ್ಗಳು ಫೇವ್ರೆಟ್ ಸ್ಟಾಕ್ಸ್ಗಳಿದ್ದಾವೆ, ಸೊ ಆ ಸ್ಟಾಕ್ಸನ್ನು ನೀವು ಕಮೆಂಟ್ ಮೂಲಕ ನನಗೆ ತಿಳಿಸಿ. ಸೊ ನಾಳಿನ ವೀಡಿಯೋನಲ್ಲಿ ಆ ಸ್ಟಾಕ್ನಲ್ಲಿ ಈ ಒಂದು Dynamic System ಪ್ರಕಾರ ಯಾವ ರೀತಿ ಒಂದು ಪೊಸಿಷನ್ ಇದೆ, ಅಂದರೆ ಲಾಂಗ್ ಟರ್ಮಲ್ಲಿ ಅಥವಾ ಲಾಂಗ್ ಟ್ರೆಂಡಲ್ಲಿ ಯಾವ ರೀತಿ ಇದೆ ಅನ್ನೋದ್ರ ಬಗ್ಗೆ ನಾನು ಕ್ಲಿಯರಾಗಿ ಹೇಳ್ತಾ ಹೋಗ್ತೀನಿ. ಜೊತೆಗೆ ಆ ಒಂದು ಸ್ಟಾಕಲ್ಲಿ ನಮಗೆ ಕ್ವಾರ್ಟರ್ಲಿ ಚಾರ್ಟಲ್ಲಿ ಯಾವ ರೀತಿ ಇದೆ, ಮಂತ್ಲಿ ಚಾರ್ಟಲ್ಲಿ ಯಾವ ರೀತಿ ಇದೆ, ಮತ್ತು ವೀಕ್ಲಿ ಚಾರ್ಟಲ್ಲಿ ಯಾವ ರೀತಿ ಇದೆ, ಡೈಲಿ ಚಾರ್ಟಲ್ಲಿ ಯಾವ ರೀತಿ ಇದೆ ಅನ್ನೋದನ್ನು ಕೂಡ ನಾನು ಕ್ಲಿಯರಾಗಿ ಹೇಳ್ತಾ ಹೋಗ್ತೀನಿ. ಸೊ ಇದು ನಿಮಗೆ ಮುಂದಿನ ದಿನಗಳಲ್ಲಿ ತುಂಬ ಯೂಸ್ಫುಲ್ ಆಗುತ್ತೆ ಅಂತ ಭಾವಿಸ್ತೇನೆ. ಸೊ ಈ ಒಂದು ಅಪ್ಡೇಟ್ನ ತಿಳಿಸ್ಕೊಡೋಕ್ಕೋಸ್ಕರ ನಾನು ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ.
ಲಾಸ್ಟ್ 3 ಮಂತ್ಸಿಂದ ನಾನು ಯಾವುದೇ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಬಟ್ ಮುಂದಿನ ದಿನಗಳಲ್ಲಿ ನಾನು ಆ ರೀತಿ ಮಾಡೋದಿಲ್ಲ, Continues ಆಗಿ ನಾನು ವೀಡಿಯೋಸನ್ನು ಮಾಡ್ತಾ ಹೋಗ್ತೀನಿ. ಸೊ I hope ನಿಮಗೆ ಈ ಒಂದು ವಿಡಿಯೋ ಕ್ಲಿಯರಾಗಿ ಅರ್ಥ ಆಗಿದೆ ಅಂತ ಅನ್ಕೊತೀನಿ. ನಿಮ್ಮ ಒಂದು ಫೇವ್ರೆಟ್ ಸ್ಟಾಕನ್ನು ಕೂಡ ಕಮೆಂಟ್ ಮೂಲಕ ತಿಳಿಸಿ. ನಾಳಿನ ವೀಡಿಯೋನಲ್ಲಿ ನಾನು ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಸೊ ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಗೆ ಲೈಕ್ ಮಾಡಿ ಹಾಗೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.